ಸ್ಮರಣೀಯರಾದಂಥ ಬಸವಾದಿ ಪ್ರಮಥರನ್ನ, ಜಂಗಮ ಜ್ಯೋತಿ ಮಹಾತಪಸ್ವಿ ಲೋಕಪೂಜ್ಯರಾದಂಥ ಅಪ್ಪ ಮುರುಘೇಂದ್ರ ಮಹಾಶಿವಯೋಗಿಗಳನ್ನ ಸ್ಮರಣೆ ಮಾಡಿಕೊಳ್ತಾ, ದೇಶದ ಬೆನ್ನೆಲುಬಾಗಿರ್ತಕ್ಕಂಥ, ದೇಶಕ್ಕೆ ಅನ್ನವನ್ನ ನೀಡಿ ಸಂರಕ್ಷಣೆ ಮಾಡ್ತಕ್ಕಂಥ ರೈತರ ಹೋರಾಟದಲ್ಲಿ ಇವತ್ತು ಪಾಲ್ಗೊಳ್ತಾ ಇರೋದು ನಿಜವಾಗಲೂ ಬಹಳ ದುಃಖದ ಸಂಗತಿ ಅಂತ ಅನಿಸ್ತದ ನಮಗೆ. ಯಾಕಂತಂದ್ರೆ ಇವತ್ತಿನ ನಮ್ಮ ರೈತರ ದುಃಖ, ಕಷ್ಟಗಳು, ಅವರ ನೋವು, ಅವ್ರು ಪಡುವಂತಹ ಕಷ್ಟಗಳು ಇವತ್ತನ್ನೆಲ್ಲ ನೋಡ್ತಾ ಸರ್ಕಾರ ಕಣ್ಣು ಮುಚ್ಕೊಂಡು ಕೂತದ್ದನ್ನ ನೋಡಿದ ಕೂಡಲೇ ಎಲ್ಲರಿಗೂ ವ್ಯಥೆ ಅನಿಸುವುದು ಸಹಜ. ದೇಶವನ್ನೇ ಸಂರಕ್ಷಣೆ ಮಾಡ್ತಕ್ಕಂಥ, ದೇಶಕ್ಕೆ ಅನ್ನವನ್ನು ನೀಡುವಂತ ರೈತರನ್ನ ಬೀದಿಗೆ ತಂದು ನಿಲ್ಲಿಸುವಂತಹ ಸರ್ಕಾರ ಇವತ್ತು ನಮ್ಮಲ್ಲಿ ಐತಿ ಅಂತಂದ್ರೆ ನಿಜವಾಗಲೂ ಬಹಳ ವ್ಯಥೆ ಪಡುವಂತಹ ವಿಷಯ ಇದೆ. ಇದರ ಬಗ್ಗೆ ಯಾವ ರೀತಿ ಮಾತನಾಡಬೇಕು? ಅವರೇನ ಹೊಟ್ಟೆಗೆ ಅನ್ನ ತಿಂತಾರೋ, ಮತ್ತೇನಾದರೂ ತಿಂತಾರೋ, ಅಥವಾ ನಮ್ಮ ರೈತರು ಬೆಳೆದಿರ್ತಕ್ಕಂಥ ಈ ಪದಾರ್ಥ ಇಲ್ಲ ಅಂತಂದ್ರೆ ಅವರ ಪರಿಸ್ಥಿತಿ ಏನಾಗಬಾರದು? 6 ದಿವಸ ಆಯ್ತು ಇವತ್ತು. ನೀರು, ಅನ್ನ ಲೆಕ್ಕಿಸದೆ, ಬಿಸಿಲು, ಚಳಿ, ಗಾಳಿ ಎನ್ನದೆ ಬೀದಿಯೊಳಗೆ ನಿಂತು ಹೋರಾಟ ಮಾಡಕತ್ತಾರೆ. ಎದರ ಸಲುವಾಗಿ ಅಂತಂದ್ರೆ, ನಾವು ಬೆಳೆದಿರ್ತಕ್ಕಂಥ ಬೆಳೆಗೆ ನೀವು ಬೆಂಬಲ ಬೆಲೆಯನ್ನು ಕೊಡುವಂತಹ ಶಕ್ತಿ ನಿಮಗಿಲ್ಲ ಅಂತಂದ್ರೆ ಯಾಕೆ ಸರ್ಕಾರ ನಡೆಸ್ತೀರಿ ನೀವು? ಯಾವ ಪುರುಷಾರ್ಥಕ್ಕಾಗಿ ಈ ವ್ಯವಸ್ಥೆ? ಪ್ರಜಾಪ್ರಭುತ್ವದಲ್ಲಿ ರೈತರು ಇಲ್ಲ ಅಂತಂದ್ರೆ ದೇಶ ಇಲ್ಲ. ನಿಜವಾಗಲೂ ನಮ್ಮ ರೈತರ ಎಷ್ಟು ಬೆವರ ಸುರಿಸಿ ಆ ಭೂಮಿ ತಾಯಿಗೆ ತಮ್ಮ ರಕ್ತವನ್ನ ಹಂಚಿ ದೇಶಕ್ಕೆ ಬದುಕುವಂತಹ ಶ್ರೇಷ್ಠವಾದ ಅನ್ನವನ್ನ ನೀಡುವಂತಹ ರೈತರನ್ನ ಬೀದಿಗೆ ತರ್ತಾರೆ ಅಂತಂದ್ರೆ ಈ ಸರ್ಕಾರ, ಈ ರಾಜಕಾರಣಿಗಳು, ಈ ಅಧಿಕಾರಿಗಳು ಇವರ ಏನು ಪ್ರಯೋಜನ ಅಂತ ಅನಿಸ್ತಾ ಇದೆ ನಮಗೆ. ಬಹುಶಃ ನೀವು ಬಹಳ ಕೊಡೋದು ಬೇಡ ನಮಗ. ನಮ್ಮ ರೈತರು ಬೆಳೆದ ಏನು ಖರ್ಚು ಮಾಡ್ಯಾರಲ್ಲ, ಅದರ ಮ್ಯಾಲ ಅವರಿಗೆ ಲಾಭ ಆಗುವಂತೆ ಅವರು ಬದುಕುವಂತ ಬೆಂಬಲ ಬೆಲೆಯನ್ನು ಕೊಡ್ರಿ ಅಂತ ಕೇಳಾಕತ್ತಿದೀವಿ ಹೊರತು ಏನೇನು ನಮಗೆ ಕೋಟಿ ಕೋಟಿ ಕೊಡ್ರಿ ಅಂತ ನಾವು ಕೇಳಾಕತ್ತಿಲ್ಲ. ನಿಜವಾಗಲೂ ರೈತ ಇಲ್ಲ ಅಂತಂದ್ರೆ ನಿಮ್ಮ ಸರ್ಕಾರ ಎಲ್ಲಿರ್ತದ? ಈ ಪ್ರಜಾಪ್ರಭುತ್ವ ಎಲ್ಲಿರ್ತದ? ಆಮೇಲೆ ನೀವು ಅಲ್ಲಿ ಆಸನದ ಮೇಲೆ ಕುತ್ಕೊಂಡು, ಚಲೋ ಆಫೀಸ್ನಾಗ ಕುತ್ಕೊಂಡು ಏನು ತಿಂತೀರಿ ನೀವು? ರೈತ ಬೆಳೆದ ಕೊಡ್ಲಿಲ್ಲ ಅಂತಂದ್ರೆ ನಿಮಗೆ ಅನ್ನ ಎಲ್ಲಿ ಅದ? ಇದನ್ನ ವಿಚಾರ ಮಾಡಲಿಕ್ಕೆ ನಿಮಗೆ 5-6 ದಿವಸ ಟೈಮ್ ಸಿಗ್ತದೆ ಅಂತಂದ್ರೆ ಈ ರೈತರ ಒಂದಿಟ್ಟು ಕೂಗು ನಿಮಗೆ ಇನ್ನೂ ಕಿವಿಗೆ ಕೇಳಿಸಲಿಲ್ಲ ಅಂದ್ರೆ ಕಿವಿಯಾಗೆ ನೀವು ಸೀಸ ಕಾಸ್ಕೊಂಡು ಹಾಕೊಂಡ್ರೆ ಅಂತ ನಾವು ಕೇಳ್ತೀವಿ. 6 ದಿವಸ ಆತು ನಮ್ಮ ರೈತರು ಬೀದಿಗೆ ಬಂದು ನಿಂತು, ಹೆಂಡರು, ಮಕ್ಕಳು, ದನ ಕರ ಎಲ್ಲವನ್ನ ಬಿಟ್ಟು ಇವತ್ತು ನಾವು ಬೀದಿಗೆ ಬಂದು ನಿಂತದೀವಲ್ಲ, ನಿಮಗೆ ಏನು ಕಣ್ಣು ಕಾಣಿಸ್ತದೆಯೋ ಏನಿಲ್ಲೋ? ಯಾವ ರೀತಿ ರಾಜಕೀಯ ಮಾಡಾಕತ್ತೀರಿ ನೀವು? ಯಾರ ಸಲುವಾಗಿ ರಾಜಕೀಯ ಮಾಡಾಕತ್ತೀರಿ? 80% ನಾವು ರೈತರಿದ್ದೀವಿ. ಒಮ್ಮೆ ಕೈ ಎತ್ತಿ ಕೂಗು ಹೊಡೆದೀವಂತಂದ್ರೆ ಬರ ಆ ಕೂಗಿನೊಳಗೆ ನೀವೆಲ್ಲರ ನಿಮ್ಮ ಸರ್ಕಾರ ಉಳಿಬೇಕು, ರಾಜಕಾರಣಿಗಳು ಉಳಿಬೇಕು, ಫ್ಯಾಕ್ಟರಿ ಮಾಲೀಕರು ಉಳಿಬೇಕು ಅಂತಂದ್ರೆ ರೈತರ ಬಗ್ಗೆ ನೀವು ಕಿವಿ ಕೊಡ್ಲಿಲ್ಲ ಅಂತಂದ್ರೆ, ರೈತರ ಬಗ್ಗೆ ನೀವು ಕಾಳಜಿ ವಹಿಸಲಿಲ್ಲ ಅಂತಂದ್ರೆ ಮುಂದೊಂದು ಕಾಲದಲ್ಲಿ ಯಾವ ಫ್ಯಾಕ್ಟರಿ ಮಾಲೀಕರಿಗೂ, ಯಾವ ರಾಜಕಾರಣಿಗಳು, ಯಾರಿಗೂ ಇಲ್ಲಿ ಸ್ಥಾನ ಇರಲಿಕ್ಕೆ ಸಾಧ್ಯವೇ ಇಲ್ಲ, ಸಾಧ್ಯವೇ ಇಲ್ಲ. ಅದಕ್ಕಾಗಿ ಈ ಹೋರಾಟ ನಮ್ಮ ರೈತರ ಮನಸ್ಸಿನಲ್ಲಿ ಇರ್ತಕ್ಕಂಥ ಒಂದು ಬೆಂಬಲ ಬೆಲೆ ಸಿಗುವವರೆಗೆ ನಾವೆಲ್ಲರೂ ನಿಂತು ಹೋರಾಟ ಮಾಡಬೇಕು. ನಾವೊಬ್ಬ ಸ್ವಾಮಿಯಾಗಿ ಇಲ್ಲಿ ಹೇಳ್ತಾ ಇದ್ದೀನಿ, ಒಂದು ಮಠ, ಒಂದು ದಾಸೋಹ, ಒಂದು ಸಾಮಾಜಿಕ ಕಾರ್ಯ ಎಲ್ಲ ನಡಿಬೇಕು ಅಂತಂದ್ರೆ ಅದಕ್ಕೆ ಶಕ್ತಿ ತುಂಬುವವರು, ಅದಕ್ಕೆ ದಾನವನ್ನ ಮಾಡುವವರು ಯಾರಾದ್ರೂ ಇದ್ರೆ ಅದು ನಮ್ಮ ದೇಶದ ಪ್ರತಿಯೊಬ್ಬ ರೈತ, ಒಬ್ಬ ರೈತ. ಈ ಮಠಮಾನ್ಯಗಳು, ಸಾಮಾಜಿಕವಾಗಿರ್ತಕ್ಕಂಥ ಎಲ್ಲಾ ಸಂಸ್ಥೆಗಳು ನಡಿಬೇಕು ಅಂತಂದ್ರೆ ರೈತರು ಕೊಡ್ಲಿಲ್ಲ ಅಂತಂದ್ರೆ ಯಾವ ಮಠ ಇಲ್ಲ, ಯಾವ ಮಾನ್ಯಿಲ್ಲ, ಯಾವ ದಾಸೋಹ ಇಲ್ಲ, ಯಾವ ಇಲ್ಲ. ಅದಕ್ಕೆ ಸ್ವಾಮಿಗಳು ರೈತರ ಜೊತೆಗೆ ಹೋರಾಟಕ್ಕಾಗಿ ನಾವು ಬೀದಿಗೆ ಬರಬೇಕಾಗಿದೆ.
ಮಠದ ಸ್ವಾರ್ಥಕ್ಕಾಗಿ ಬರ್ತಾ ಇಲ್ಲ ನಾವು. ನಮ್ಮ ರೈತರಿಗೆ ನೀವು ಬೆಂಬಲ ಬೆಲೆಯನ್ನು ಕೊಟ್ಟು ನಮ್ಮ ರೈತರನ್ನ ನೀವು ಸಾಕಿದ್ರಿ ಅಂತಂದ್ರೆ, ನಮ್ಮ ರೈತರ ಮನಸ್ಸನ್ನು ತೃಪ್ತಿಪಡಿಸ್ರಿ ಅಂತಂದ್ರೆ ದೇಶನೂ ಸುಶಿಕ್ಷಿತವಾಗಿರ್ತದೆ, ಮಠಮಾನ್ಯಗಳು ಸುಶಿಕ್ಷಿತವಾಗಿರ್ತವ, ಸಾಮಾಜಿಕವಾಗಿರ್ತಕ್ಕಂಥ ಎಲ್ಲ ಒಂದು ವ್ಯವಸ್ಥೆ ಏನದಲ್ಲ ಅದು ಚೆನ್ನಾಗಿ ನಡಿಬೇಕು ಅಂತಂದ್ರೆ ಮೊದಲು ನಮ್ಮ ದೇಶದ ಬೆನ್ನೆಲುಬಾಗಿರ್ತಕ್ಕಂಥ ರೈತರು ಸಂತೋಷವಾಗಿರಬೇಕು. ಆ ರೈತರನ್ನ ಸಂತೋಷಗೊಳಿಸುವುದೇ ಮುಖ್ಯ ಉದ್ದೇಶ ಸರ್ಕಾರದಾಗಿರಬೇಕು. ಫ್ಯಾಕ್ಟರಿ ಮಾಲೀಕರಾಗಿರ್ತಕ್ಕಂಥವ್ರು ಎಚ್ಚೆತ್ತು ಈ ರೈತರ ಸಮೀಪ ಬಂದು, ನೀವು ರೈತರಿಗೆ ಎಷ್ಟು ಸಮೀಪ ಬರ್ತೀರಿಲ್ಲ ಅಷ್ಟು ರೈತರು ನಿಮ್ಮನ್ನು ಪ್ರೀತಿ ಮಾಡ್ತಾರೆ. ಬಹುಶಃ ನಮ್ಮ ರೈತರ ಮನಸ್ಸು ಮಾಡ್ರಂದ್ರೆ ನಿಮ್ಮನ್ನ ಅಂತರಿಕ್ಷದಲ್ಲಿ ಮೆರೆಸುವಂತಹ ಶಕ್ತಿ ನಮ್ಮ ರೈತರಿಗೆ ಅದ. ಅದಕ್ಕಾಗಿ ಫ್ಯಾಕ್ಟರಿ ಮಾಲೀಕರು ಬರೇ ಸ್ವಾರ್ಥಕ್ಕಾಗಿ, ನಿಮ್ಮ ಬದುಕಿಗಾಗಿ ಈ ಸಕ್ಕರೆ ಫ್ಯಾಕ್ಟರಿಗಳು ನಡೆಸುವುದ ಅವಶ್ಯಕತೆ ಇಲ್ಲ. ನಿಮ್ಮ ಫ್ಯಾಕ್ಟರಿ ನಡಿಬೇಕು ಅಂತಂದ್ರೆ ನಮ್ಮ ರೈತರ ಅದಾರ ಅಂತೇಳಿ ನಡೀತದೆ. ಅಕಸ್ಮಾತ್ ರೈತರ ಮನಸ್ಸು ಮಾಡಿ ನಿಮಗೆ ಕಬ್ಬು ಕೊಡ್ಲಿಲ್ಲ ಅಂತಂದ್ರೆ ನಿಮ್ಮ ಫ್ಯಾಕ್ಟರಿಗಳು ಅಲ್ಲೇ ನಾಶ ಆಗಿ ಕೊಳೆತು ಕೊಳೆತು ಹೋಗಿ ಬಿಡ್ತಾವ. ನಾವು ರೈತರು ಎಚ್ಚೆತ್ಕೋಬೇಕು. ನಿನ್ನೆ ಗುಲ್ಲಾಪುರ ಕ್ರಾಸದಲ್ಲಿ ಒಬ್ಬ ಯಜಮಾನರು ಮಾತನಾಡ್ತಾ ಇದ್ರು. ಅವರ ಮೊದಲು ನಮ್ಮ ರೈತರಿಗೆ ಎಚ್ಚರಿಕೆಯನ್ನು ಕೊಟ್ಟರು. ಏನು ಎಚ್ಚರಿಕೆಯನ್ನು ಕೊಟ್ಟರು ಅಂತಂದ್ರೆ, ಆ ಏನು ಫ್ಯಾಕ್ಟರಿ ಮಾಲಕರ ಸಲುವಾಗಿ ನಾವು ಹೋರಾಟ ಮಾಡಕತ್ತಿದೀವಲ್ಲ, ಮುಂದೊಂದು ದಿವಸ ಆ ಫ್ಯಾಕ್ಟರಿ ಮಾಲಕರು ರೈತರ ಮನೆಗೆ ಬಂದು ಕೈ ಮುಗಿದು ನನಗೆ ಕಬ್ಬ ಕಳಿಸುವಂತೆ ಮನವಿ ಮಾಡುವಂತ ಕಾಲ ಬರಬೇಕು. ಹಂಗೆ ನಾವು ವ್ಯವಸ್ಥಿತವಾಗಿ ನಮ್ಮ ಬದುಕನ್ನು ಮಾಡಬೇಕು ಅನ್ನುವಂತಹ ಮಾತನ್ನು ಹೇಳಿದ್ರು ಅವರು. ಹೆಂಗಪ್ಪ ಅಂತಂದ್ರೆ, ಅವ್ರು ಹೇಳಿದ್ರು, ಬರೇ ಹೊಲದ ತುಂಬಾ 10 ಎಕರೆ ಇತ್ತಂದ್ರೆ 10 ಎಕರೆ ಕಬ್ಬ ಹಚ್ಚಬೇಡ ನೀನು. ಎಷ್ಟು ಚಲೋ ರೈತರಲ್ಲಿ ಎಂತ ಚಲೋ ಅನುಭವ ಅದ. ನಾವು ಅವನ್ನೆಲ್ಲ ಕೇಳಿ ಪಾಲನೆ ಮಾಡಬೇಕು. 10 ಎಕರೆ ನಿಂದ ಜಮೀನು ಅಂತಂದ್ರೆ 10 ಎಕರೆ ಕಬ್ಬ ಮಾಡಬೇಡ. ಎಷ್ಟು ಮಾಡಪ್ಪ ಅಂದ್ರೆ 5 ಎಕರೆ ಕಬ್ಬ ಮಾಡು. 5 ಎಕರೆ ಕಬ್ಬ ಆದ ಕೂಡಲೇ 5 ಎಕರೆ ನೀನು ಚಿಲ್ಲರೆ ಬೆಳೆಯನ್ನು ನಿನ್ನ ಮನೆಗೆ ಬೇಕಾ ಆ ಒಂದು.